ಅಣ್ಣಅ ನನ್ನ ಕಡೆ ಅಣ್ಣ ತಮ್ಮ ಅನ್ಸ್ಕೋಬೇಕಾದ್ರೆ ಈಳೊಳಿದಾಗ ಅಣ್ಣ ನುಗ್ಗಂತ ಎಂಟು ದಿನ ಆತ ಹೋದ ಹಾಳು ಬಂದೇ ಇಲ್ಲ ಮೂರ್ ದಿನ ಆತ ತಂಗಿ ಕರೆಯ ಬಂದೇ ಇಲ್ಲ ಚಿಗವನಂತೆ ಕದನ ಹಾ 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 ಇನ್ನ ಮಾವ ಈ ಮಾವ ನೋಡ ಇಲ್ಲಿ

ಯಾಕಂದ್ರೆ ಎಣ್ಣೆ ಹೊಡ್ಸೋದು ದೈ ಬಿಡ್ರಿ ಸರ ನಿಮ್ಮವ್ವನ ಹೇಳಿದ ಕೇಳಿ ಚಂದ ಇಲ್ಲ ಅದನ ಅಂದ ನಾವು ವೈರಲ್ ನಾವು ಹೆಣ ಮಕ್ಕಳು ಬ್ರ್ಯಾಂಡ್ ಮೇಂಟೇನ್ ಮಾಡ್ತೀವಿ ಬ್ರ್ಯಾಂಡ್ ನಿಮ್ಮಂಗೆ ಲೋಕಲ್ ಮೇಂಟೇನ್ ಮಾಡಂಗಿಲ್ಲ ನಾವು ಬ್ರ್ಯಾಂಡಮ್ಮ ಬ್ರ್ಯಾಂಡ್ ಅದ ಯಾವ್ದು ಅಂಬಾಸೆಡ್ರ ಕಾರು ಏನೋ ಇನೋವನೋ ಯಾವ್ದು ನಮ್ಮ ಬ್ರ್ಯಾಂಡ್ ಎಲ್ಲ ಬ್ರಾಂಡ್ ನಾವು ಲಿಪ್ಟಿಕ್ ಬ್ರ್ಯಾಂಡ್ ಕ್ರೀಮ್ ಬ್ರ್ಯಾಂಡ್ ಸೈಂಟ್ ಸೈಂಟ್ ಬಾಟ್ಲಿ ಬ್ರಾಂಡ್ ಇಲ್ಲ ಹತ್ತು ರೂಪಾಯಿ ಪೌಂಡ್ಸ್ ಪೌಡ್ರ್ ಏ ಇಲ್ಲ ಇಲ್ಲ ನಮ್ದು ಬನಾನಾ ಬನಾನಾ ಪೌಡರ್ ಅಂತ ಸಿಗ್ತೈತಿ ಅದು ಅದು

ఎట్టి తడి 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 నీ హాడి కొడ సెమ్ టు యు వందాం ఏలేలే సరా బ్యారె ఆడి నిహాడ హా కాడి ಪ್ರೇಮದ ಪತ್ರ ಬರಿೋಲೇ ಏವಿ ಬಾಡ ಇನ್ನು ಯಾಂತ ದಿನ ಮಕ್ಕೊಂಡ್ರು ಕೇಳ ಅವ ನೀ ಬಾರ ಸಿಕ್ಕಿದೆ ಬಿಡು ಮತ್ತೆ ಅಚಿಗೋ ಹೆಂಗ್ ಮಾಡાળೆ ಯಾರಿಗೂ ಗೊತ್ತ ಅವ ಏ ನೀವು ಎದರಗೆ ಹೆಣ ಮಕ್ಕಳು ಎದರಗೆ ಮುಂದೆ ಅದನ್ನ ಹೇಳದನೆ ನಾವು ಎದರಗೆ ಮುtilde ಅಂತಾ ನೋಡ್ರಿ ನಾರಾಯಣ ಲಕ್ಷ್ಮಿ ಅನ್ನಂಗಿಲ್ಲ ಲಕ್ಷ್ಮಿ ನಾರಾಯಣ ಅಂತಾ ನಾವು ಹೆಣ್ಮಕ್ಳು ಜಾಸ್ತಿ ಚಂಪಾ ಕೊಡಬೇಕು ಯಾವತ್ತೂ ನಮ್ಮ ಹೆಣ ಮಕ್ಕಳು ನನಗೆ ಸಪೋರ್ಟ್ ಇರಬೇಕು ಹಾ ಮತ್ತೆ ಲೇಡಿ ಟೈಗರ್ಸ್ ಶೇಂಗಾ ಹುಲಿ ಹಂಗ ಘರ್ಜನೆ ಬಂದಿರ್ಬೇಕು ಬಾವಿ ಕಡೆ ಬಾ ಹಾ ಹೆಂಗ ಲಕ್ಷ್ಮೀ ನಾರಾಯಣ್ ಅಂತ ಹೌದು ನಾರಾಯಣ ಲಕ್ಷ್ಮೀ ಅನ್ನಂಗಿಲ್ಲ ಅನ್ನಂಗಿಲ್ಲ ಮತ್ತೆ ಜನ ಮಕ್ಕಳು ಮತ್ತೆ ಅದರ ಅದರಾಗ ಮುಂದೆದ್ರಿ ಮತ್ತ ಹೇಳಾ ರಾಧಾ ಕೃಷ್ಣ ಹಾ ಬಸ್ ರಾಧಾನೆ ಬರೋದು ಕೃಷ್ಣ ಅಲ್ಲ ಮತ್ತೆ ನೀ ಎಲ್ಲಿ ನಿಂತಿ ಇವಾಗ ಎಲ್ಲಿ ನಿಂತಿ ಭೂಮಿ ಮೇಲೆ ನಿಂತಿ ನೀ ಎಲ್ಲಿ ನಿಂತಿರಿ ಹುಡುಗರ ಭೂಮಿ ಮೇಲೆ ಅದು ಒಂದು ಹೆಣ್ಣೆ ಗೊತ್ತಾ ಓ ಅಂದ್ರೆ ಹೆಣ್ಣು ಮಕ್ಕಳು ಹೆಚ್ಚ ಹೆಣ್ಣು ಅವಿ ಒಪ್ಕೋತೀನಿ ಹೇಳು ಮಾತಾ ಭೂಮಿ ಅಂದ್ರೆ ಹೆಣ್ಣು ಅಂತಾರೆ ಎಲ್ಲಾರು ಆದ್ರೆ ಈ ಭೂಮಿ ಚಂದ ಇರ್ಬೇಕಂದ್ರ ಭೂಮಿ ಒಂದು ಸೌಂದರ್ಯ ಬರ್ಬೇಕಂದ್ರ ನಮ್ಮ ಅಪ್ಪ ವರುಣನ್ ಅಂತ ಮಳೆರಾಯ ಭೂಮಿಗೆ ಬರಲಿಲ್ಲ ಅಂದ್ರ ನಿಮ್ಮ ಅವು ನಾಟ್ ಇನ್ನು ನಡೆಯಂಗಿಲ್ಲ ಗಂಡ ಮಕ್ಕಳೇ ಸ್ಟ್ರಾಂಗ್ ಗುರು ನಿಮ್ಮಪ್ಪನ ಮ್ಯಾಗ ಶಿವಪ್ಪನ ಮ್ಯಾಗ ಅದು ಶಿವಪ್ಪನ ಮ್ಯಾಗ ನಮ್ಮ ಗಂಗಾ ತಾಯಿ ಕುತ್ತಾಳ ಅದೇನ್ ಪೈತೇನೆ ಗೊತ್ತಿದ್ದಿಲ್ಲ ಅಲ್ರಿಗೆ ಅವಿ ಬಾಯ್ ಅದು ಕುತ್ತಾಳ ಅನ್ನಂಗಿಲ್ಲ ಅಲ್ಲಿ ನಮ್ಮ ಅಪ್ಪ ಅದನ್ನ

ಸಾಂಗ್ಲಿ ಮೇಲದ್ ಐದ್ನೂರ್ ಬೇಳ ಆರ್ನೂರು ರೂಪಾಯಿ ಇನ್ನೊಂದ್ ಏನ್ ಗೊತ್ತಿತೇ ಡ್ರೆಸ್ಸಿಗ ಬಾರಿ ರೋಡ್ ಮೇಲೆ ಹಾಕಿರ್ತಾರ ಇಂತ ಡ್ರೆಸ್ಗಳ ನಮ್ಮ ಒಂಬತ್ತು ತಿಂಗಳು ಹಡದು ಹೆತ್ತು ಸಾಕಿ ಸಲುವಿ ಒಂಬತ್ತು ತಿಂಗ್ಳ ಒಂಬತ್ತ ತಿಂಗ್ಳಗ ಅವೇ ಮ್ಯಾಗ ಇದ್ದವ್ರಿಗ್ ತ್ರಾಸ ಆಗಿಲ್ಲದ ತವರ ಮನಿದು ಕೊಬ್ಬರಿ ಗಡಬ ಅದಿದು ಹೊಡ್ದಿರ್ತಾರ ಅವ್ರ ಮಜದಾಗ ಇರ್ತಾರ ಅವ್ರ ಒಳಗಿದ್ ಕೂಸಿಗೆ ತ್ರಾಸ ಆಗಿರ್ತದ ಒಂಬತ್ತು ತಿಂಗ್ಳ ಇನ್ನೊಂದಿನ ಅವು ಹಡಿಲಿಲ್ಲ ಅಂದ್ರ ಎಲ್ಲಿ ಹುಟ್ಟ್ತೀವಿ ಅಂತಿ ಏಯ್ ನಿಮ್ಮ ಅವ್ರು ಬಗೋದ ಆಮ್ಯಾಲ ಇರಲ್ಲಾಕ

ಅಲ್ಲ ಇತ್ತಿತ್ತೊಳಗ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರ್ ಎಂತ ಹುಡುಗರು ಮದ್ವಿ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳಾತಾರ ಗೌರ್ಮೆಂಟ್ ನೌಕರಿ ಇರ್ಬೇಕು ಅಗರ್ಬೋ ಶ್ರೀಮಂತ ಇರ್ಬೇಕು ಇಪ್ಪತ್ತೈದು ಎಕರೆ ಹೊಲ ಇರ್ಬೇಕು ಮಾರುತಿ ಕಾರ್ ಇರ್ಬೇಕು ಬಿಲ್ಡಿಂಗ್ ಮ್ಯಾಗ್ ಬಿಲ್ಡಿಂಗ್ ಇರ್ಬೇಕು ಗಂಡನ ಮನೆ ಹೊರಸಲಾದ ಆಟಿದ್ರಿ ಎದುರಿಗೆ ಅತ್ತಿಮ ಫೋಟೋ ಗುಂಟಕ್ಕೆ ಬಡದ ಹಾರ ಹಾಕಿದ್ರ ಮಾತ್ರ ಇಂತ ಹುಡುಗರು ಸೆಲೆಕ್ಟ್ ಮಾಡ್ಕೊತಾರೆ ಇವ್ರು ಅದಕ್ಕೋಸ್ಕರ ನಿಮಗೊಂದು ಮಾತು ಹೇಳ್ತೀನಿ ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊಡ್ರಿ ನಿಮ್ಮ ಜೀವನ ಚಂದ ಇರ್ತೈತಿ ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಸಿಗುದಿಲ್ಲ ಇನ್ನೊಬ್ಬ ಮಗ ಸಿಗುದಿಲ್ಲ ನೀವು ನಾವು ಇಂತ ಹತ್ತು ಹುಡುಗಿಯರು ಹೋದ್ರೆ ಆಯ್ತ ಹನ್ನೊಂದೇ ಹುಡುಗಿ ತರೋ ಶಕ್ತಿ ದೇವ್ರ ಕೊಡ್ತಾನೆ ಬಲ್ಲಿ ದೂರ ಚಪ್ಪಾಳೆ ಈಗ ಹೆಣ ಮಕ್ಳು ಸಿಗುದೇ ಕಷ್ಟ ಆಗಿರ್ತಿ ಎಲ್ಲ ಎಲ್ಲಿ ಹುಡುಕಾಡ ಬರೋ ನೀವು ಆ ಹುಡುಗರ ನಿಮಗೆ ಹೆಣ ಸಿಗಂಗಿಲ್ಲ ನಿಮಗ ಹುಡುಕಾಡದ ಎಲ್ಲಿ ಸಿಗಾಕತ್ತಿಲ್ಲ ಹೆಣ್ಣು ಸಿಗಂಗಿಲ್ಲ ಹೆಣ್ಣು ಸಿಗಂಗಿಲ್ಲ ಬೇಡ

ಇಕಡೆ ಬಾಯ್ ಬಾ ಬಾ ಬಡದ ಬಾಯ್ ಹಾಕೊಂಡರ ಬಾ ಅವರು ನಮ್ಮ ಹೆಣ್ಣು ಮಕ್ಕಳು ನಾನು ಸಪೋರ್ಟ್ ಗೆ ನಮ್ಮ ಹೆಣ್ಣು ಮಕ್ಕಳು ಅದರ ಒಂದಸಲ ಜೋರಾಗಿ ನನಗೋಸ್ಕರ ಚಪ್ಪಾಳ ಕೊಡಿ ರೊಟ್ಟಿ ಹಂಗ ಪಟ ಪಟ ಬಡಿತೀವಿ ಆ ನಮ್ಮ ಅವಿ ಇಲ್ಲಿ ಬಾಯ್ ನಮ್ಮ ಮಹಿಳೆಯರನ್ನ ಅವಾಗ ಅವಾಗ ಹೇಳ್ತಿರ್ತಾನೆ ಏನದು ಎಟ್ ಕುರಿ ಹಿಂಡದ ಎಟ್ ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಎಟ್ ತಗರದ ಅನ್ನೋದು ಇಂಪಾರ್ಟೆಂಟ್ ಟಗರ್ ಬಂದ್ರೇನ ಸಿಂಹ ಬಂದ್ರೇನ ಹುಲಿ ಬಂದ್ರೇನ ಅವ್ ಹೆಂಗ ಹೆಂಗ ಸುಂದ ಮಾಡ್ಬೇಕ ನಮ್ಮ ಕೈಯಾಗ ಇರ್ತಿತ್ತು ನಮ್ಮ ಲಕ್ಷ್ಮೀ ಅವರಿಗೆ ಈಗ ಮತ್ತೆ ನಮ್ಮ ಸುದೀಪ್ ಚಳವರ್ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದ ಆದಿಕವಿಸಿ ಮಹರ್ಷಿ